ಎಲ್ಲರಿಗೂ ನಮಸ್ಕಾರ. Welcome back to my channel.
ನನ್ನ ಫೋನ್ ಇಲ್ಲ.
ನಾನು ನಿಮ್ಮ ಪ್ರೀತಿಯ ಭವ್ಯ.
ಅಲ್ಲೇ
ಎಲ್ಲರೂ ಹೇಗಿದ್ದೀರಾ?
ಚಾರ್ಜ್ ಹಾಕಿರೋರು ಅಮ್ಮ.
ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್.
ಇವ್ರ ಜಗಳ ತೀರ್ಮಾನ ಮಾಡೋದೇ ಆಗೋಗುತ್ತೆ ನಮಗೆ.
ಬನ್ನಿ ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ.
ಮಕ್ಳು ಮಕ್ಳು ವಿಷಯಕ್ಕೆ ಒಕ್ಲು ಹತ್ರ ಅನ್ನಂಗೆ.
ಇವಾಗೆಲ್ಲ ಮಳೆ ಜಾಸ್ತಿ ಆಗಿರೋದ್ರಿಂದ ಮಳೆಗಾಲದ ಟೈಮಲ್ಲಿ ಟೊಮೆಟೊ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಮೇಲೆಲ್ಲ ನೋಡೋದಕ್ಕೆ ಚೆನ್ನಾಗಿರುತ್ತೆ, ಸ್ವಲ್ಪ ಸ್ವಲ್ಪನೇ ಚುಕ್ಕೆ ಚುಕ್ಕೆ ಹಂಗೆ ಹಾಳಾಗ್ಬಿಟ್ಟಿರುತ್ತೆ. ಸೊ ಈ ಸಲ ಟೊಮೆಟೊನ ತೊಗೊಬರ್ಬೇಕಾದ್ರೆ ಸರಿಯಾಗಿ ನೋಡಿ ತೊಗೊಂಬಂದಿಲ್ಲ. ಮೇಲ್ ನೋಡೋದಕ್ಕೆ ಚೆನ್ನಾಗಿರುತ್ತೆ, ಒಳಗಡೆ ಅಷ್ಟು ಚೆನ್ನಾಗಿರೋದಿಲ್ಲ, ಸ್ವಲ್ಪ ಹುಳ ಹುಳ ಥರ ಆಗ್ಬಿಟ್ಟಿರುತ್ತೆ. ಸೊ 1 kg ಟೊಮೆಟೊನ ತೊಗೊಂಬಂದರೆ ಅದರಲ್ಲಿ ಅರ್ಧ kg ಅದು ವೇಸ್ಟಾಗಿ ಹೋಗಿದೆ. ನಾವು ಟೊಮೆಟೊ ಜಾಸ್ತಿ ವೇಸ್ಟ್ ಆಗುತ್ತೆ ಅಂತ ಹೇಳಿ ಟೊಮೆಟೊ ಪಲಾವ್ನ ಮಾಡ್ತಾಯಿದ್ದೀನಿ.
ಹಾಯ್ ಮಾಡು. ಇರ್ಲಿ ಬನ್ನಿ.
ಹಾಗೆಯೇ ಬೆಳಗ್ಗೆಯಿಂದ ಸಂಜೆವರೆಗೂ ಕರೆಂಟ್ ಇರಲ್ಲ ಅಂತ ಮೊಬೈಲಲ್ಲಿ ನೋಡಿದೆ. ಸೊ ಹಂಗಾಗಿ ಸಾಂಬಾರನ್ನೂ ಕೂಡ ಇವಾಗಲೇ ಮಾಡ್ಕೊತಾ ಇದ್ದೀನಿ.
ಏನ್ ಬೇಕು?
ಸೈಕಲ್.
ಸೈಕಲ್ ಓಡ್ಸಕ್ ಹೋದ್ರೆ ಹೊಡಿಯಕ್ಕಾಗಲ್ಲ, ಶಕ್ತಿ ಇಲ್ಲ ಅಂತೀಯ.
ಹಾಂ, ಏನು ಫೋನ್ ಬಂತಲ್ಲ?
ಶಕ್ತಿ.
ನಾನು ತಿಂಡಿದ್ದೆ ಬಂತೈತೆ. ನಾಳೆಗೆ ನೀನೇ ಹೋಗ್ತೀನಿ.
ಇದು ಯಾರು ಫಾಲೋ ಮಿಂತಲ್ಲ.
5 kg ಅಂದ್ರೆ 300 ಅಂದ್ರೆ 1.5 ರೂಪಾಯಿ.
ಸೊ ಇನ್ನು ನಾನು ತಿಂಡಿ ಮತ್ತು ಸಾಂಬಾರನ್ನ ಮಾಡೋ ಅಷ್ಟರೊಳಗಡೆ ನನ್ನ ಮಗಳು ಮತ್ತು ನಮ್ಮ ಮನೆಯವರು ಎದ್ದು ಬಂದರು. ಪ್ರತಿದಿನ ಲೇಟಾಗಿತ್ತು, ಸೋಂಬೇರಿ ಆಗಿಬಿಟ್ಟಿದ್ದೀನಿ. ಇವತ್ತಿಂದ ಸ್ವಲ್ಪ ಬೇಗ ಎದ್ದೇಳಿಸು ಅಂತ ಹೇಳಿದ್ರು. ಸೊ ಹಾಗಾಗಿ ಇವತ್ತು ಬೇಗ ಎದ್ದೇಳಿಸಿದ್ದೀನಿ. ಸೊ ಬೇಗ ಎದ್ರು ಅವ್ರ ಜೊತೆಗೇ ನನ್ನ ಮಗಳೂ ಕೂಡ ಎದ್ದು ಬಂದಿದ್ದಾಳೆ. ಇನ್ನು ಅವಳು ಕೂಡ ಲೇಟಾಗಿ ಎದ್ದರೆ ಅಂಗನವಾಡಿಗೆ ಹೋಗುವಷ್ಟರೊಳಗಡೆ ತಿಂಡಿ ಎಲ್ಲ ತಿಂದು ಹೋಗೋದಕ್ಕಾಗೋದಿಲ್ಲ. ಇನ್ನು ಅವ್ರಿಗೂ ಕೂಡ ಪ್ರತಿದಿನ ಟೈಮ್ ಆಗ್ತಾನೇ ಇತ್ತು. ಸೊ ಇವತ್ತಿಂದ ಬೇಗ ಎದ್ದೇಳಬೇಕು ಅಂತ ಡಿಸೈಡ್ ಮಾಡಿಕೊಂಡು ಎದ್ದೇಳ್ತಾ ಇದ್ದಾರೆ. ಸೊ ಇನ್ನು ಅವ್ರಿಗೆ ಟೀನ ಮಾಡಿಕೊಟ್ಟು ತಿಂಡಿ ಮಾಡಿದ್ದೀನಿ. ಸೊ ಇನ್ನು ತರಕಾರಿ ಹೆಚ್ಕೊಂಡು ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಇನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಕರೆಂಟ್ ಇರೋದಿಲ್ಲ, ಮತ್ತು ನಮಗೆ ಮಧ್ಯಾಹ್ನ ಊಟಕ್ಕೆಲ್ಲ ಸಾಂಬಾರು ಬೇಕಾಗುತ್ತೆ. ಸೊ ಹಂಗಾಗಿ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಬೇರೆ ಕೆಲಸ ಎಲ್ಲ ಬೇಕಿದ್ರೆ ಆಮೇಲೆ ಮಾಡ್ಕೊಬೋದು. ಸಾಂಬಾರು ಒಂದು ಮಾಡಿಕೊಂಡ್ರೆ ನಾವು ಆಮೇಲೆ ರೈಸ್ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಇನ್ನು ಅಂಗನವಾಡಿಯಲ್ಲಿ ಇವತ್ತು ಕುತ್ಕೊತಾಳೆ ಇಲ್ವೋ ಗೊತ್ತಿಲ್ಲ, ಒಟ್ಟು ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಯೋಗ ಡೇ ಆಗಿರೋದ್ರಿಂದ ಸೊ ಮಕ್ಳುಗಳೆಲ್ಲ ಸ್ವಲ್ಪ ಯೋಗ ಎಲ್ಲ ಮಾಡಿಕೊಂಡು ಡ್ಯಾನ್ಸು ಗಿನ್ಸು ಮಾಡ್ಕೊಂಡು ಇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅಂಗನವಾಡಿ ಕರ್ಕೊಂಡೋಗಿ ಬಿಟ್ಟು ಬಂದಮೇಲೆ ಗೊತ್ತಾಗುತ್ತೆ ಅವಳು ಇರ್ತಾಳೋ ಇರಲ್ವಾ ಅಂತ. ಸೊ ಇರಲಿ ಇಲ್ಲದೆ ಇರಲಿ ಇವತ್ತು ಬಿಟ್ಟು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಿಟ್ಟು ಬರ್ತೀನಿ. ಸೊ ಪ್ರತಿದಿನ ನಾವು ಅವಳನ್ನ ಜೊತೆಲೇ ಕರ್ಕೊಂಡೋಗಿ ಜೊತೆಲೇ ಇದ್ದು ಇದು ಮಾಡೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಸ್ಕೂಲಿಗೆ ಹೋಗೋ ಟೈಮಲ್ಲಿ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸೊ ಇನ್ಮೇಲೆ ಅವಳನ್ನ ಬಿಟ್ಟು ಬಿಟ್ಟು ರೂಢಿ ಮಾಡಬೇಕು. ಇನ್ನು ನಾಳೆ ಮತ್ತು ನಾಡ್ದು ಅಚ್ಚ ನಾಡ್ದು ಅಂದರೆ 3 ದಿನ ನಾವು ಮನೆಯಲ್ಲೇ ಇರೋದಿಲ್ಲ.
ಸೊ ಹಂಚಿನ ಮನೆ ಅಂತ ಅಂದಮೇಲೆ ಇಲಿಗಳೆಲ್ಲ ಜಾಸ್ತಿ ಇರುತ್ತೆ. ಸೊ ಸ್ವಲ್ಪ ಭತ್ತಗಳೆಲ್ಲ ಇದೆ, ಅದನ್ನೆಲ್ಲ ತಿಂದಾಕ್ಬಿಡ್ತವೆ. ನಾವಿದ್ದಾಗಲೇ ಮನೆ ತುಂಬ ಓಡಾಡ್ತಾ ಇರ್ತವೆ. ಅದಕ್ಕೆ ಅಂತಲೇ ಒಂದು ಚಿಕ್ಕದೊಂದು ಬೆಕ್ಕನ್ನ ತೊಗೊಂಬಂದು ಸಾಕೊಂಡಿದ್ದೀವಿ. ಸೊ ಅದು ಹಿಡಿಯೋದಿಲ್ಲ, ಇವಾಗ ಇವಾಗ ಹಿಡಿಯೋದಕ್ಕೆ ಅಂತ ರೂಢಿಯಾಗಿದೆ.
ಓ ಹೆಂಗ್ ಬೈತವ್ರೆ
ನಮ್ಮನೆಯವರು ನಾನು ಬರೋದಿಲ್ಲ, ನೀವು ಮಾತ್ರ ಹೋಗಿ ಅಂತಿದ್ದಾರೆ. ನಾನು ಸೋಮವಾರ ಸಂಜೆ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಇಲಿಯಿಂದ ಮನೆಗಳಲ್ಲಿ ತುಂಬಾ ಪ್ರಾಬ್ಲಮ್ಮು. ಇವಾಗ ಏನೂ ಒಂದು ಇಡೋದಕ್ಕೆ ಬಿಡೋದಿಲ್ಲ. ತರಕಾರಿ ಆಗಿರ್ಬೋದು, ಅಕ್ಕಿ, ಭತ್ತ, ರಾಗಿ ಯಾವುದನ್ನೇ ಆದ್ರೂ ಅಷ್ಟೇ ಇರೋದಕ್ಕೆ ಅಂತಲೇ ಬಿಡೋದಿಲ್ಲ. ಸೊ ಅದು ಹೋಗಲಿ, ನಮಗೆ ಮಲ್ಗೋದಕ್ಕೂ ಕೊಡೋದಿಲ್ಲ. ದಡ ಬಡ ಅಂತ ಒಡ್ಡಾಡ್ಕೊಂಡು ಸದ್ದು ಮಾಡ್ತಾ ಇರ್ತವೆ.
ನೋಡು ನಿಮ್ಮ ಅಕ್ಕ.
ಅದಕ್ಕೆ ಅಂತಲೇ ಬೆಕ್ಕನ್ನ ತೊಗೊಂಬಂದ್ವಿ. ಆ ಬೆಕ್ಕಿನ ಚಿಕ್ಕದು ಹಿಡಿತಾ ಇಲ್ಲ. ಸೊ ಇವಾಗ ಇವಾಗ ಸ್ವಲ್ಪ ರೂಢಿ ಆಗ್ತಾ ಇದೆ. ತಿನ್ನುತ್ತೆ, ಸುಮ್ಮನೆ ಮಲ್ಕೊಳ್ಳುತ್ತೆ. ಅದು ಹಿಡಿಯೋ ಅಷ್ಟರೊಳಗಡೆ ಮನೆ ತುಂಬ ಇನ್ನೂ ಒಂದು 10 ಇಲಿ ಜಾಸ್ತಿನೇ ಆಗೋಗ್ಬಿಟ್ಟಿರುತ್ತೇನೋ. ಸೊ ಯಾವ ಕಾರಣಕ್ಕೋಸ್ಕರ ಮನೆ ಬಿಟ್ಟು ಹೋಗೋದಕ್ಕೆ ಇಷ್ಟ ಆಗುತ್ತೋ ಇಷ್ಟ ಆಗಲ್ಲೋ ಗೊತ್ತಿಲ್ಲ. ಈ ಇಲಿ ಜಾಸ್ತಿ ಆಗುತ್ತೆ, ಇಲಿ ಮನೆಯೆಲ್ಲ ಗಲೀಜು ಮಾಡ್ತವೆ ಅನ್ನೋ ಕಾರಣಕ್ಕೋಸ್ಕರ ನಾ ಮನೆ ಬಿಟ್ಟು ಎಲ್ಲೂ ಹೋಗ್ತಾ ಇಲ್ಲ ಈಗ ಸದ್ಯಕ್ಕೆ 1-2 ತಿಂಗಳಿಂದ. ಎಲ್ಲಿಗಾದರೂ ಹೋದ್ರೂ ಬೆಳಗ್ಗೆ ಹೋಗಿ ಮತ್ತೆ ಸಂಜೆ ಅಷ್ಟರೊಳಗಡೆ ವಾಪಸ್ ಬಂದುಬಿಡ್ತೀನಿ. ಸೊ ತುಂಬ ದಿನ ಆದಮೇಲೆ ಒಂದು 3 ದಿನ ಉಳ್ಕೊಳ್ಳೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಸೊ ನೋಡಬೇಕು ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ. ನಮ್ಮ ಮನೆಯವ್ರು ಒಟ್ಟು ಬರೋದಿಲ್ಲ, ನಾನು ಸೋಮವಾರ ನೈಟ್ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಭತ್ತ ಇಡೋದಕ್ಕೆ ಒಂದು ವ್ಯವಸ್ಥೆ ಮಾಡಿಬಿಟ್ಟು ಹೋಗೋಣ ಬನ್ನಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ನೋಡೋಣ ಬಿಡು ಅಂತ ಹೇಳಿದ್ದಾರೆ. ಸೊ ನಾವಂತೂ ಹೋಗ್ತೀವಿ, ಅವರು ಸೋಮವಾರ ಬರ್ತಾರೋ ಅಥವಾ 3 ದಿನನೂ ಬರ್ತಾರೋ ಗೊತ್ತಿಲ್ಲ. ಒಟ್ಟು ನಾವಂತೂ ಹೋಗ್ತಾ ಇದ್ವಿ, ನಾನು ಮತ್ತು ನನ್ನ ಮಗಳು. ಇನ್ನು ಸೋಮವಾರ ನನ್ನ ಮಗನ ಬರ್ತಡೇ ಇದೆ. ಸೋಮವಾರ ಸ್ಕೂಲ್ ಇರೋದ್ರಿಂದ ಅವನು ರಜೆನ ಹಾಕೋದಕ್ಕಾಗ್ತಾಯಿಲ್ಲ. ಹಾಗೆಯೇ ತುಂಬ ಜೋರಾಗಿ ಏನು ಮಾಡ್ತಾಯಿಲ್ಲ, ನಾವು ಮನೆ ಮನೆಯವರು ಜೋರಾಗಿ ಮಾಡ್ಕೊತಾ ಇದ್ದೀವಿ. ಅಂದರೆ ಮಾಮೂಲಿಯಾಗಿ ಹೊಸ ಬಟ್ಟೆ ಇರ್ಬೋದು, ಮತ್ತು ಕೇಕು, ಚಾಕ್ಲೇಟ್ಸು, ಇನ್ನು ಅವನ ಫ್ರೆಂಡ್ಸ್ನ ಮಾತ್ರ ಕರೀತಿದ್ದಾನೆ, ನಾವು ಇನ್ಯಾರಿಗೂ ಹೇಳೋಕ್ಕೆ ಹೋಗ್ತಾ ಇಲ್ಲ. ಸೊ ನಾವು ನಮ್ಮ ಮನೆಯವರು, ನನ್ನ ತಂಗಿ ಮನೆಯವರು, ಇನ್ನು ನಮ್ಮ ಅಮ್ಮನ ಮನೆಯವರು ಇಷ್ಟು ಜನ ಸೇರಿಕೊಂಡು ಮಾಡ್ತಾಯಿದ್ದೀವಿ. ಸೊ ಪ್ರತಿ ವರ್ಷವೂ ಹಾಗೆ ಮಾಡೋದು. ಅಂದರೆ ಸ್ವಲ್ಪ ಜನಕ್ಕೆ ಹೇಳಿಬಿಟ್ಟು ಮಾಡ್ತಾಯಿದ್ವಿ. ಈ ಸಲ ಯಾರಿಗೂ ಹೇಳೋದು ಬೇಡ ಅಂತ ಪ್ಲ್ಯಾನ್ನ ಮಾಡ್ಕೊಂಡಿದ್ದೀವಿ. ಇನ್ನು ಸೋಮವಾರ ಬಂದಿರೋದ್ರಿಂದ ನನ್ನ ತಂಗಿ ಫ್ಯಾಮಿಲಿಯವರು ಸೋಮವಾರ ಚಿಕನ್ನು ಮಟನ್ ಏನೂ ತಿನ್ನೋದಿಲ್ಲ. ಸೊ ಇನ್ನು ಹಿಂದೆ ಅಥವಾ ಮುಂದೆ ಯಾವತ್ತಾದರೂ ಒಂದಿನ ಮಾಡಿಕೊಂಡ್ರೆ ಆಗುತ್ತೆ. ಸೋಮವಾರ ಸ್ವೀಟ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಕೆಲವ್ರು ಅನ್ಕೊತಾರೆ, ಅಂದರೆ ನಮ್ಮವರೇ ಅನ್ಕೊತಾರೆ ಜೋರಾಗಿ ಮಾಡ್ತಾರೆ ನಮ್ಗೆ ಹೇಳಲ್ಲ ಅಂತ. ಸೊ ಜೋರು ಅಂತ ಅಂದರೆ ನಾವು ನಮ್ಮ ಮನಸ್ಥಿತಿ ಹೇಗಿರುತ್ತೆ ಅನ್ನೋದ್ರ ಮೇಲೆ ಅದು ಜೋರು ಅಂತ ಅನಿಸುತ್ತೆ ನನ್ನ ಪ್ರಕಾರ. ವರ್ಷಕ್ಕೊಂದ್ಸಲ ಹುಟ್ಟಿದಬ್ಬ ಮಾಡ್ಕೊಳ್ಳೋದು, ಸೊ ಮಕ್ಕಳಿಗೆ ಹೇಗೆ ಇಷ್ಟ ಆಗುತ್ತೆ ಹಾಗೆ ನಾವು ಮಾಡಬೇಕಾಗುತ್ತೆ. ಸೊ ಮಕ್ಕಳು ಚೆನ್ನಾಗಿ ಖುಷಿಯಾಗಿದ್ದರೆ ನಾವು ಖುಷಿಯಾಗಿರ್ತೀವಿ. ಇನ್ನು ಹುಟ್ಟಿದ ದಿನದ ಬಗ್ಗೆ ಮಾತಾಡಬೇಕು ಅಂತ ಅಂದರೆ ಜೂನ್ ತಿಂಗಳಲ್ಲೇ ನಂದು ಬರ್ತಡೇ, ಹಾಗೆಯೇ ನನ್ನ ಮಗಳ ಬರ್ತಡೇ, ನನ್ನ ಮಗನ ಬರ್ತಡೇ, 3 ಜನದೂ ಒಂದೇ ತಿಂಗಳು ಬಂದಿದೆ. ಹಾಗೆಯೇ ನನ್ನ ಮೈದನ ಮಗಳು ಕೂಡ ಜೂನ್ ತಿಂಗಳಲ್ಲೇ ಹುಟ್ಟಿರೋದು. ಸೊ ಡೇಟ್ ಬೇರೆ ಇದೆ. ಸೊ 3 ಜನ ಅಂದರೆ 4 ಜನನೂ ಕೂಡ ಒಂದೇ ತಿಂಗಳಲ್ಲಿ ಹುಟ್ಟಿರೋದು.
ಜೂನ್ 3, 14, 15 ಮತ್ತು 23. ಇನ್ನು ನನ್ನ ಬರ್ತಡೇ ಎಲ್ಲ ಸೆಲೆಬ್ರೇಷನ್ ನಾವು ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳೋದು ಇಲ್ಲ. ಇನ್ನು ಮಕ್ಕಳದು ಅಂತ ಬಂದರೆ ನನ್ನ ಮಗಳದು 3ನೇ ತಾರೀಕು ಮುಗಿದೋಗಿದೆ. ಇನ್ನು ನನ್ನ ಮಗಂದು 23ನೇ ತಾರೀಕು ನೆಕ್ಸ್ಟು ಬರ್ತಾ ಇದೆ. ತುಂಬ ಜೋರಾಗಿ ಏನು ಮಾಡಲ್ಲ, ಸಿಂಪಲಾಗೆ ಮಾಡೋದು. ಬಟ್ ನಮಗೆ ಜೋರು, ಹಾಗೆಯೇ ನೋಡೋರಿಗೆ ಜೋರು ಅಂತ ಅನಿಸುತ್ತೆ. ಕೇಕ್ ಕಟ್ಟಿಂಗಿಗೆ ಅವನ ಫ್ರೆಂಡ್ಸ್ಗಳನ್ನ ಕರೆಯೋಣ, ಇನ್ನು ಅವನ ಮನೆಯವರು ಕೇಕ್ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡಿದ್ದೀವಿ. ಬರ್ತಡೇ ದಿನದ ವೀಡಿಯೋನು ಕೂಡ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ. ಮಂಡೇ ಇರೋದು ಬರ್ತಡೇ. ಇನ್ನು ನಮ್ಮನೆಯವರು ಪ್ರತಿದಿನ ಕೆಲಸಕ್ಕೆ ಲೇಟಾಗಿ ಹೋಗ್ತಾಯಿದ್ರು. ಸೊ ಇವತ್ತಿಂದ ಬೇಗ ಹೋಗಬೇಕು ಅಂತ ಬೇಗ ಎದ್ದೇಳೋದನ್ನು ಕೂಡ ರೂಢಿನ ಮಾಡ್ಕೊಂಡಿದ್ದಾರೆ. ಸೊ ತಿಂಡಿ ತಿಂತಾ ಇದ್ದಾರೆ. ನನ್ನ ಮಗಳು ತಿಂಡಿ ತಿನ್ಸೋದಕ್ಕೆ ಹೋದರೆ ತಿನ್ನಿಸ್ಕೊಳ್ಳಿಲ್ಲ. ಈ ಮಕ್ಕಳು ಹೇಗೆ ಅಂದರೆ ನೀವೇ ನೋಡಿ.
ಹೊಸ ಸೈಕಲ್ ಇಟ್ಕೊಂಡು ಈ ಹರಕ್ಲು ನೋಡಿಲ್ಲಿ ಮಗಳೇ. ಹಾಂ, ಹೊಸ ಸೈಕಲ್ ಇದೆಮ್ಮ. ಈ ಸೈಕಲ್ ಬೇಕಾ ನಿಮಗೆ? ಹಾಂ, ಎಷ್ಟು ನಮ್ಮನೆ ವಸ್ತುಗಳಿದ್ರು ಬೇರೆಯವ್ರ ಮನೆ ವಸ್ತುಗೆ ಆಸೆ ಪಡೋದು ಬಿಡಲ್ಲ ಈ ಮಕ್ಕಳು. ಹಾಂ ಹಾಂ ಹಾಂ, ಸರಿಯಾಗಿದ್ದೀರಾ? ಇಷ್ಟು ಚೆನ್ನಾಗಿರೋ ಸೈಕಲ್ ಬೇಡ ಅಂತ. ಬಾ ಮಗ್ನೆ, ಈ ಸೈಕಲ್ ಓಡಿಸ್ಕೊಡ್ತೀನಿ. ಹ್ಞೂ,
ನಾನು ಅದ್ರಲ್ಲಿ ಬೀಳ್ತೀನಿ.
ಓ ಚೆನ್ನಾಗೇ ಹೊಡಿತೀರಾ ಈ ಸೈಕಲ್ ಇರೋ ಹೊತ್ತಿಗೆ. ನೋಡು, ಸ್ಲಿಪ್ಪರ್ ಎಲ್ಲ ಎಲ್ಲಿ ಬಿಟ್ಟಿದ್ದೀರಾ ಅಂತ. ಹ್ಞೂ, ಸ್ಲಿಪ್ಪರ್ ಬಿಡೋ ಜಾಗ ಗೊತ್ತಿಲ್ಲ ನಿಮಗೆ. ಅಪ್ಪ ಇದ್ದಾರೆ ಅಂತ ಓವರಾಗಿ ಆಡ್ತಿದ್ದೆ ಅಲ್ವಾ? ಈಗ ಆಡು ಓವರಾಗಿ. ಹಾಂ,
ನಮ್ಮ ಅಪ್ಪ ಇದೆ,
ನಿಮ್ಮ ಅಪ್ಪ ಇದೆ ಅಂತ ಆಡ್ತಿದ್ದೆ ಅಲ್ಲ, ಈಗ ಆಡು.
ನಮ್ಮ ಅಪ್ಪ ಇದೆ.
ಇವತ್ತು ನಾನು ಒಬ್ಳನ್ನೇ ಬಿಟ್ಟು ಬರ್ತೀನಿ.
ಅಪ್ಪ ಬಾರಿ ಅಲ್ವಾ?
ಹ್ಞೂ ಹ್ಞೂ, ನಾನು ಬರೆಯಲ್ಲ.
ನಾನು ಮನೇಲಿ ಹೋಗಿ ಬರ್ಕೋತೀನಿ, ಹೋಗು ಒಬ್ಬಳೇ ಉಷ್ಣ.
ಅಲ್ಲೇ ನುಂಗ್ಕೊಂಬಿಡಿ, ಜೋರಾಗಿ ಮಾತಾಡಿ. ಬನ್ನಿ ಬನ್ನಿ, ಬೇಗ ರೆಡಿಯಾಗಿ ತಿಂಡಿ ತಿನ್ ಬನ್ನಿ. ಜಾಸ್ತಿ ಮಾತಾಡೋದು ಕಲ್ತ್ಬಿಟ್ಟಿದ್ದೆ.
ಮಕ್ಕಳು ಚೆನ್ನಾಗಿ ಮಾತಾಡೋಂಗಾದರು ಅಂತ ಅಂದರೆ ಅವ್ರನ್ನ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ.
ಹ್ಞೂ, ಅಲ್ಲೇ ಐತೆ ನೋಡಿ.
ಇನ್ನು ಅವಳಿಗೆ ತಿಂಡಿನ ತಿನ್ನಿಸ್ಕೊಂಡು ಅಂಗನವಾಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವತ್ತು. ಅಂಗನವಾಡಿಯಲ್ಲಿ ಮಕ್ಕಳು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ರು. ಯೋಗ ಡೇ ಅಲ್ವಾ ಇವತ್ತು, ಯೋಗ ಮಾಡಿಸೋದಕ್ಕೆ ಅಂತ. ಸೊ ನಾನು ಹೋದ್ಮೇಲೆ ಯೋಗ ಎಲ್ಲ ಮಾಡಿಸಿ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡೆ. ಅಷ್ಟರೊಳಗಡೆ ಅಂಗನವಾಡಿಯಲ್ಲಿ ಪೇರೆಂಟ್ಸ್ಗಳದ್ದೆಲ್ಲ ಮೀಟಿಂಗ್ ಅಂತ ಎಲ್ಲ ಮಾಡಿದ್ರು. ಸೊ ಜನಗಳೆಲ್ಲ ಇದ್ದರು, ಅವ್ರುಗಳ ಮಧ್ಯೆ ಅವಳು ಆಟ ಆಡ್ತಾ ಇರ್ತಾಳೆ ಅಂತ ಹೇಳಿಬಿಟ್ಟು ಅವಳನ್ನ ಬಿಟ್ಟು ಬರ್ತಾ ಇದ್ದೀನಿ. ಸೊ ಆಮೇಲೆ ಕೊನೆಗೆ ಕಾಲ್ ಮಾಡಿ ಕೇಳಿದೆ, ಇಲ್ಲ ಅಳ್ತಿಲ್ಲ, ಆಟ ಆಡ್ತಿದ್ದಾಳೆ ಅಂತ ಹೇಳಿದ್ರು. ಸೊ ಅಷ್ಟರೊಳಗಡೆ ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ ಆಗುತ್ತೆ ಅಂತ ಮಾಡ್ಕೊತಾ ಇದ್ದೀನಿ. ಇನ್ನು ಮಳೆ ಬೇರೆ ಇರಲಿಲ್ಲ. ಸೊ ಹಾಗಾಗಿ ಬಟ್ಟೆ ತೊಳೆಯೋದು, ಪಾತ್ರೆ ತೊಳೆಯೋದು, ಹಾಗೆಯೇ ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಇದು ಈ ಕೆಲಸ ಎಲ್ಲನೂ ಮುಗಿಸ್ಕೊಂಡು ಆಮೇಲೆ ಹೋಗಿ ಕರ್ಕೊಂಬರೋಣ ಅಂತ ಹೇಳಿ ಮನೆ ಕೆಲಸನ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತು ಒಂದು ಸ್ವಲ್ಪ ನನಗೆ ಮನಸ್ಸಿಗೆ ಫ್ರೀ ಅಂತ ಅನ್ನಿಸ್ತು. ಯಾಕೆ ಅಂತಂದರೆ ಇಷ್ಟು ದಿನ ಅವಳ ಜೊತೆಗೆ ಇದ್ದು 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 ಬೋರ್ ಆಗ್ತಾಯಿತ್ತು. ಇನ್ನು ಅವಳನ್ನ ಕರ್ಕೊಂಬಂದು ಕೆಲಸ ಎಲ್ಲ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಆಮೇಲೆ ಕೊನೆಗೆ ಫೋನ್ ಮಾಡಿದ್ರು, ನೆನೆಸ್ಕೊಂಡು ಅಳ್ತಾ ಇದ್ದಾಳೆ ಬನ್ನಿ ಅಂತ. ಇವತ್ತು 1 ಗಂಟೆ ಕೂತಿದ್ದಾಳೆ ಅಂತ ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ಅವಳು ರೂಢಿ ಆಗ್ತಾಳೆ ಅಂತ ನನಗೆ ಅನ್ನಿಸ್ತು. ಸೊ ಹೋಗ್ಬಿಟ್ಟು ಸ್ವಲ್ಪ ಅವಳಿಗೆ ಊಟನ ತಿನ್ನಿಸ್ಕೊಂಡು ಕರ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಇನ್ನು ಇವತ್ತು ಶನಿವಾರ ಆಗಿರೋದ್ರಿಂದ 1:30 ಅಷ್ಟರೊಳಗಡೆ ಎಲ್ಲ ಬಿಡ್ತಾರೆ. ಸೊ ಹಂಗಾಗಿ ಅಲ್ಲೇ ಸ್ವಲ್ಪ ತಿನ್ನಿಸ್ಕೊಂಡು ಗೋಧಿ ಉಪ್ಪಿಟ್ಟನ್ನು ಮಾಡಿದರು, ಅದನ್ನು ಸ್ವಲ್ಪ ತಿನ್ನಿಸ್ಕೊಂಡು ಕರ್ಕೊಂಬರ್ತಾ ಇದ್ದೀನಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.